ಬಿಜೆಪಿ ಆಡಳಿತವಿರುವ ರಾಜ್ಯಗಳ ಸರ್ಕಾರಗಳಿಗೆ ಮುಸ್ಲಿಮರ ಮನೆಗಳು, ಆಸ್ತಿಯನ್ನ ನೆಲಸಮ ಮಾಡೋದೆಂದ್ರೆ ಅದೆಷ್ಟು ಆತುರ. ಒಂದು ನೋಟಿಸ್ ಕೂಡ ನೀಡದೆ, ಇನ್ನು ನೋಟಿಸ್ ನೀಡಿದ್ರೂ ಅದರ ವಿರುದ್ಧ ಮೇಲ್ಮನವಿ ಸಲ್ಲಿಸೋಕೂ ಸಮಯಾವಕಾಶ ನೀಡದೆ ಏಕ್ದಂ ದಾಳಿ ನಡೆಸಿ ಬಿಡೋದು. ನೋಡ ನೋಡುತ್ತಲೇ ನಿಮಿಷಗಳಲ್ಲೇ ಮುಸ್ಲಿಮರ ಮನೆಯನ್ನ ಧೂಳಿಪಟ ಮಾಡಿ ಅವರನ್ನ ಬೀದಿ ಪಾಲಾಗಿಸೋದು, ಅವರೇನಾದರೂ ಪ್ರತಿಭಟಿಸಿದ್ರೆ ಅವರನ್ನ ಗುಂಡಿಕ್ಕಿ ಸಾಯಿಸೋದು ನಿರಂತರ ನಡೆಯುತ್ತಲೇ ಬಂದಿದೆ. ಈಗ ಉತ್ತರಾಖಂಡದ ಸರದಿ. ಉತ್ತರಾಖಂಡದ ಹಲ್ದ್ವಾನಿ ನಗರ ಪಾಲಿಕೆ ಅಧಿಕಾರಿಗಳು ಕೂಡ ಗುರುವಾರ ಪಟ್ಟಣದ ಬನ್ಬೂಲ್ಪುರ ಪ್ರದೇಶದಲ್ಲಿರುವ ಮಸೀದಿ ಮತ್ತು ಮದ್ರಸವನ್ನ ಯಾವುದೇ ನ್ಯಾಯಾಲಯದ ಆದೇಶವಿಲ್ಲದೆ ಧ್ವಂಸಗೊಳಿಸಿರುವ ಅಂಶ ಇದೀಗ ಬೆಳಕಿಗೆ ಬಂದಿದೆ. ವಿಚಿತ್ರ ಅಂದ್ರೆ ಇದೇ ಫೆಬ್ರವರಿ ಹದಿನಾಲ್ಕರಂದು ಈ ಪ್ರಕರಣದ ಕುರಿತು ನ್ಯಾಯಾಲಯ ವಿಚಾರಣೆಗೆ ದಿನ ನಿಗದಿಪಡಿಸಿದ್ದರೂ ಕೂಡ ಅಧಿಕಾರಿಗಳು ಆತುರದಿಂದ ಕಟ್ಟಡವನ್ನ ಧ್ವಂಸಗೈದಿದ್ದಾರೆ ಎಂದು ಸ್ಥಳೀಯರು ದೂರಿದ್ದಾರೆ. ಒತ್ತುವರಿ ತೆರವು ಕಾರ್ಯಾಚರಣೆ ಅಂಗವಾಗಿ ಕೈಗೊಂಡ ಈ ಕ್ರಮ ಸ್ಥಳೀಯರು ಮತ್ತು ಪೊಲೀಸ್ ಅಧಿಕಾರಿಗಳ ನಡುವಿನ ಸಂಘರ್ಷಕ್ಕೆ ಕಾರಣವಾಗಿತ್ತು. ಘಟನೆಯ ವಿಡಿಯೋಗಳು ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಗಲಭೆ ಹಿನ್ನೆಲೆಯಲ್ಲಿ ಕರ್ಫ್ಯೂ ಮತ್ತು ಕಂಡಲ್ಲಿ ಗುಂಡಿಕ್ಕುವಂತೆ ಆದೇಶಿಸಲಾಗಿತ್ತು. ಹಲ್ದ್ವಾನಿಯಲ್ಲಿ ನಡೆದ ಹಿಂಸಾಚಾರದಲ್ಲಿ ಐದು ಮಂದಿ ಮೃತಪಟ್ಟಿದ್ದು, ಒತ್ತುವರಿ ತೆರವು ಕಾರ್ಯಾಚರಣೆಯಲ್ಲಿ ನೂರಕ್ಕೂ ಹೆಚ್ಚು ಪೊಲೀಸರು ಗಾಯಗೊಂಡಿದ್ದಾರೆ ಎಂದು ಉತ್ತರಾಖಂಡದ ಪೊಲೀಸ್ ಮಹಾನಿರ್ದೇಶಕ ಅಭಿನವ್ ಕುಮಾರ್ ಹೇಳಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಕಂಪನಿಬಾಗ್ ಪ್ರದೇಶದಲ್ಲಿ ನಿರ್ಮಿಸಲಾಗಿದ್ದ ಮರಿಯಂ ಮಸೀದಿ ಮತ್ತು ಅಬ್ದುಲ್ ರಜಾಕ್ ಜಕರಿಯಾ ಮದ್ರಸವನ್ನ ಅಬ್ದುಲ್ ಮಲಿಕ್ ಹಾಗೂ ಅವರ ಪತ್ನಿ ಸಫಿಯಾ ಮಲಿಕ್ ನೋಡಿಕೊಳ್ಳುತ್ತಿದ್ರು. ಇದನ್ನು ಸಾರ್ವಜನಿಕ ಬಳಕೆಗೆ ಇರಿಸಿದ್ದ ನಜೂಲ್ ಭೂಮಿ, ಅಂದ್ರೆ ಕೃಷಿಯೇತರ ಉದ್ದೇಶಕ್ಕಾಗಿ ಬಳಸಲಾಗುವ ಸರ್ಕಾರಿ ಭೂಮಿಯಲ್ಲಿ ನಿರ್ಮಿಸಲಾಗಿದ್ದು, ಮಲಿಕ್ ಅವರಿಗೆ ಜನವರಿ ಮೂವತ್ತರಂದು ತೆರವು ನೋಟಿಸ್ ಜಾರಿಗೊಳಿಸಲಾಗಿತ್ತು ಎಂದು ಹಲ್ದ್ವಾನಿ ನಗರ ಪಾಲಿಕೆ ಆಯುಕ್ತ ಪಂಕಜ್ ಉಪಾಧ್ಯಾಯ ಹೇಳಿದ್ದಾರೆ. ಫೆಬ್ರವರಿ ಆರರಂದು ಉತ್ತರಾಖಂಡ ಹೈಕೋರ್ಟ್ ಮೊರೆ ಹೋಗಿದ್ದ ಸಫಿಯಾ ಮಲಿಕ್ ಮಸೀದಿ ಹಾಗೂ ಮದ್ರಸವನ್ನ ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಲೀಸ್ಗೆ ನೀಡಿದ್ದ ಭೂಮಿಯಲ್ಲಿ ನಿರ್ಮಿಸಲಾಗಿತ್ತಾದರೂ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಆ ಭೂಮಿಯನ್ನ ನನ್ನ ಕುಟುಂಬಕ್ಕೆ ಮಾರಾಟ ಮಾಡಲಾಗಿದೆ. ಲೀಸ್ ನವೀಕರಿಸುವಂತೆ ಕೋರಿ ಸಲ್ಲಿಸಿದ ಅರ್ಜಿ ಎರಡು ಸಾವಿರದ ಏಳರಿಂದೀಚೆಗೆ ಜಿಲ್ಲಾಡಳಿತದಲ್ಲಿ ಬಾಕಿ ಇದೆ ಎಂದು ಹೇಳಿದ್ದರು. ಇದು ದತ್ತಿ ಉದ್ದೇಶಕ್ಕೆ ಸ್ಥಾಪಿಸಲಾಗಿರುವ ಶಾಲೆಯಾಗಿರುವುದರಿಂದ ಈ ತೆರವು ಕಾರ್ಯಾಚರಣೆಗೆ ಮಧ್ಯಂತರ ತಡೆ ನೀಡುವಂತೆಯೂ ಮಲಿಕ್ ಕೋರಿದ್ದರು. ಹೈಕೋರ್ಟ್ ಫೆಬ್ರವರಿ ಎಂಟರಂದು ಈ ಬಗ್ಗೆ ವಿಚಾರಣೆ ನಡೆಸಿತ್ತು. ಈ ಮಧ್ಯೆ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಕೋರ್ಟ್ ಅನುಮತಿ ನೀಡಿದೆ ಎಂದು ಮುಖ್ಯಮಂತ್ರಿ ಪುಷ್ಕರ್ ಧಾಮಿ ಹೇಳಿದ್ದನ್ನ ನೈನಿತಾಲ್ ಜಿಲ್ಲಾಧಿಕಾರಿ ದೃಢಪಡಿಸಿದ್ದಾರೆ. ಆದರೆ ನ್ಯಾಯಾಲಯದ ಆದೇಶದ ಪ್ರತಿಯಲ್ಲಿ ಎರಡೂ ಕಡೆಯವರು ಫೆಬ್ರವರಿ ಹದಿನಾಲ್ಕರಂದು ವಿಚಾರಣೆಗೆ ಹಾಜರಿರುವಂತೆ ಸೂಚಿಸಿರುವುದು ಕಾಣಿಸುತ್ತಿದ್ದು, ನಗರಸಭೆ ಮುಂದಿನ ವಿಚಾರಣೆಗೆ ಕಾಯದೆ ಕಾರ್ಯಾಚರಣೆ ಆರಂಭಿಸಿತ್ತು. ಇದೀಗ ಕಾರ್ಯಾಚರಣೆಗೆ ನ್ಯಾಯಾಲಯದ ಆದೇಶ ಇರಲಿಲ್ಲ ಎಂದು ಸ್ಪಷ್ಟಪಡಿಸಿರುವ ಹಲ್ದ್ವಾನಿ ನಗರ ಪಾಲಿಕೆ ಆಯುಕ್ತ ಪಂಕಜ್ ಉಪಾಧ್ಯಾಯ, ಮಲಿಕ್ ತಡೆಯಾಜ್ಞೆ ತಂದಿದ್ದರೆ ಕಾರ್ಯಾಚರಣೆ ನಡೆಯುತ್ತಿರಲಿಲ್ಲ ಎಂದು ಹೇಳಿದ್ದಾರೆ. ಇದನ್ನು ಪ್ರಶ್ನಿಸಿದ ಮಲಿಕ್ ಅವರ ವಕೀಲ ಅಹ್ರಾರ್ ಬೇಗ್, ನಗರಸಭೆ ಸೂಕ್ತ ವಿಧಿವಿಧಾನವನ್ನ ಅನುಸರಿಸಿಲ್ಲ, ನಮಗೆ ಪ್ರಕರಣದಲ್ಲಿ ಹಾಜರಾಗುವಂತೆ ನೋಟಿಸ್ ಕೂಡ ನೀಡಿರಲಿಲ್ಲ ಎಂದು ಹೇಳಿದ್ದಾರೆ. ಹಲ್ದ್ವಾನಿ ಇರುವ ನೈನಿತಾಲ್ ಜಿಲ್ಲೆಯ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ವಂದನಾ ಸಿಂಗ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಧ್ವಂಸ ಮತ್ತು ಅದರ ನಂತರದ ಘಟನೆಗಳು ಕೋಮುವಾದ ಅಲ್ಲ ಮತ್ತು ಅದನ್ನು ಆ ರೀತಿಯಲ್ಲಿ ನೋಡಬಾರದು ಎಂದು ಹೇಳಿದ್ದಾರೆ. ಹಲ್ದ್ವಾನಿಯ ಕಾಂಗ್ರೆಸ್ ಶಾಸಕ ಸುಮಿತ್ ಹೃದಯೇಶ್ ಅವರು, ನಗರ ಪಾಲಿಕೆ ಆಡಳಿತದ ತರಾತುರಿಯ ಕ್ರಮದ ಪರಿಣಾಮ ಈ ಹಿಂಸಾಚಾರ ನಡೆದಿದೆ. ಧ್ವಂಸ ಮಾಡುವ ಮುನ್ನ ಮುಸ್ಲಿಂ ಮುಖಂಡರು ಸೇರಿದಂತೆ ಸ್ಥಳೀಯರಿಗೆ ಸೂಚನೆ ನೀಡಬೇಕಿತ್ತು ಎಂದಿದ್ದಾರೆ. ಭಾರತದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷದ ಸಾಧನವಾಗಿ ಜೆಸಿಬಿ ಬ್ರ್ಯಾಂಡ್ ಬುಲ್ಡೋಸರ್ಗಳು ಮತ್ತೆ ಮತ್ತೆ ಬಳಕೆಯಾಗುವುದನ್ನು ವಿಶೇಷವಾಗಿ ಗಮನಿಸಿರುವ ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಅಂತಹ ಕ್ರಮದಲ್ಲಿನ ಕ್ರೌರ್ಯ ಮತ್ತು ಭಯಾನಕತೆಯ ಬಗ್ಗೆ ತನ್ನ ಹೊಸ ಎರಡು ವರದಿಗಳಲ್ಲಿ ಹೇಳಿತ್ತು. ಜೆಸಿಬಿ ಬುಲ್ಡೋಸರ್ಗಳು ಮತ್ತಿತರ ಯಂತ್ರಗಳನ್ನು ಬಳಸಿ ಮುಸ್ಲಿಮರ ಮನೆಗಳು, ಅಂಗಡಿಗಳು, ಪ್ರಾರ್ಥನಾ ಸ್ಥಳಗಳನ್ನು ಕಾನೂನು ಬಾಹಿರವಾಗಿ ನೆಲಸಮಗೊಳಿಸುವುದನ್ನು ತಕ್ಷಣವೇ ನಿಲ್ಲಿಸಬೇಕು ಎಂದು ಒತ್ತಾಯಿಸಿತ್ತು. ಆ ವರದಿಗಳ ಬೆನ್ನಲ್ಲೇ ಉತ್ತರಾಖಂಡದಲ್ಲಿ ಇಂತಹದ್ದೊಂದು ಧ್ವಂಸ ಕಾರ್ಯಾಚರಣೆ ಹಾಗೂ ಅದರ ಬೆನ್ನಿಗೆ ಹಿಂಸಾಚಾರ ನಡೆದಿದೆ.